Hello my dear foodies and mommies, welcome back to Chikku Mikku family. ಇವತ್ತು ಬೆಳಗ್ಗೆ ನನ್ನ ಹತ್ರ ಬರೀ 10 ನಿಮಿಷ ಟೈಮ್ ಇತ್ತು. ಕುಕ್ಕರಲ್ಲಿ ಆಲ್ರೆಡಿ ಅನ್ನಕ್ಕೆ ಇಟ್ಬಿಟ್ಟಿದ್ದೆ. ತಿಂಡಿ ಏನು ಮಾಡೋದು ಅಂತ ತೋಚ್ತಾ ಇರಲಿಲ್ಲ. ಆಗ ಇನ್ವೆಂಟ್ ಆಗಿದ್ದೆ ಈ ದಿಢೀರ್ tiffin. So let's see how to make this. First ನಾನಿಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡೆ, ಹಾಗೆ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕ್ಕೊಂಡೆ. ಅದಕ್ಕಾದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ಮೇಲೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, 2ರಿಂದ 3 ಸ್ಪೂನು ಕಡಲೆಬೀಜ. ಕಡಲೆಬೀಜ ನಾನು ಇಲ್ಲಿ ಆಲ್ರೆಡಿ ಹುರಿದಿಟ್ಕೊಂಡಿರ್ತೀನಿ, ಯಾಕಂದರೆ ಹುರಿದಿಟ್ಕೊಳ್ಳೋದ್ರಿಂದ ಟೈಮ್ ಕೂಡ ಜಾಸ್ತಿ ಕನ್ಸ್ಯೂಮ್ ಆಗಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ. ಸೊ ನೀವು ಹುರ್ಕೊಂಡಿಲ್ಲ ಅಂದರೆ ಇಲ್ಲಿ ಅದು ರೋಸ್ಟ್ ಆಗೋವರೆಗೂ ಕಾಯಬೇಕಾಗತ್ತೆ. ಹಾಗೆ ಒಂದಿಡಿ ಕರಿಬೇವು ಹಾಕ್ಕೊಂಡು ನೀಟಾಗಿ ಇದು ಘಮ ಬರೋವರೆಗೂ ಹುರ್ಕೋಬೇಕು. ಸೊ ಈಗ ನೀಟಾಗಿ ಘಮ ಘಮ ಅಂತ ಸ್ವಲ್ಪ ಲೈಟ್ ಬ್ರೌನ್ ಆದಮೇಲೆ, ಹುರ್ಕೊಂಡಿದ್ದೆಲ್ಲ ಆದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು 2 ಸ್ಪೂನ್ Multipurpose Masala powder. ಈ ಏನಪ್ಪ ಈ Multipurpose Masala powder ಅಂತಂದರೆ, ನಾನು ಯೂಶ್ವಲಿ ಇದೇ ಪುಡಿನ ಘೀ ರೈಸ್ಗಾಗಿರ್ಬೋದು, ಜೀರಾ ರೈಸ್ಗಾಗಿರ್ಬೋದು, ಅಥವಾ ಯಾವುದಾದ್ರೂ ಕೊತ್ತಂಬರಿ ರೈಸು, ಪುದೀನ ರೈಸು, ಈ ಥರ ಯಾವುದೇ varieties of rice tiffins basically ಮಾಡಿದ್ರೂ ನಾನು ಇದನ್ನು ಕ್ವಾಂಟಿಟಿಗೆ ತಕ್ಕಷ್ಟು ಹಾಕ್ತೀನಿ. ಇದರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ರೆಸಿಪಿನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಹಾಗೆ ನಮ್ಮ ಚಾನಲಲ್ಲಿ ಕೂಡ ಇದೆ, ದಯವಿಟ್ಟು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಈಗ ಇದೆಲ್ಲ ರೋಸ್ಟ್ ಆದಮೇಲೆ ಇದಕ್ಕೆ 1 ಸ್ಪೂನಷ್ಟು ಬೆಲ್ಲ ಪುಡಿ, ಶುಗರ್ ಪುಡಿ, ಶುಗರ್ ಆದರೂ ಯೂಸ್ ಮಾಡ್ಕೋಬೋದು. ನಾನು ಆರ್ಗ್ಯಾನಿಕ್ ಜಾಗ್ರಿ ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ನೀವು ನಾರ್ಮಲ್ ಬೆಲ್ಲ ಕೂಡ ಹಾಕ್ಕೋಬೋದು. ಹಾಗೆ ಒಂದು 1/4 ಚಮಚ ಅಷ್ಟು ಅರಿಶಿನ. ನಾನಿಲ್ಲಿ ಮೊದಲೇ ಹೇಳ್ದಂಗೆ ಯಾವುದೇ ತರಕಾರಿ ಬಳಸಲಿಲ್ಲ, 10 ನಿಮಿಷ ಟೈಮ್ ಇದ್ದಿದ್ದು. ಸೊ 1 ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಟೈಮ್ ಇತ್ತು ಅಂದರೆ ನೀವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಖಾರದ ಪುಡಿನ ಸ್ಕಿಪ್ ಮಾಡ್ಕೋಬೋದು. ಸೊ ಈಗ ನೀಟಾಗಿ ಇದನ್ನೆಲ್ಲ ಹುರ್ಕೊಂಡ್ಮೇಲೆ ಇದಕ್ಕೆ ಹುಳಿಗೆ ತಕ್ಕಷ್ಟು ಹುಣಸೆಹಣ್ಣ ಹಾಕ್ಕೋತಾ ಇದ್ದೀನಿ. ಹುಣಸೆಹಣ್ಣು ಆಲ್ರೆಡಿ ನೆನೆಸಿಟ್ಟಿದ್ದೆ. ಸೊ ಇದು ಆಲ್ರೆಡಿ ಪ್ಲ್ಯಾಂಡ್ ರೆಸಿಪಿ ಅಂತೂ ಅಲ್ಲ, but it turned out to be very delicious. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಪುಳಿಯೋಗರೆ ಅಂತೂ ಖಂಡಿತ ಅಲ್ಲ, ಬಟ್ ಪುಳಿಯೋಗರೆ ಥರ ಅನ್ನಿಸ್ಬೋದು ನಿಮಗೆ. ಬಟ್ ನಾವು ಹಾಕಿರೋಂತಹ Multipurpose ಪೌಡರ್ ಏನಿದೆ, it gives different flavour. ಈಗ ಇದು ವಾಟರ್ ತುಂಬ ಕುದೀತಾ ಇದೆ. ಈ ಟೈಮಲ್ಲಿ ಅನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟಂಟಡಾನ್, ನಮ್ಮ rice bath ready. So hope you like this video. ಖಂಡಿತ ಟ್ರೈ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.